ಖಾಸಗಿ ಶಾಲಾ ಆಡಳಿತ ಮಂಡಳಿ ಭಾಲ್ಕಿ ವತಿಯಿಂದ ಅನಧಿಕೃತವಾಗಿ ಕೋಚಿಂಗ್ ಸೆಂಟರ್ಗಳನ್ನು ಭಾಲ್ಕಿ ತಾಲೂಕಿನಲ್ಲಿ ಇಡೀ ಎಲ್ಲ ಗ್ರಾಮಗಳಲ್ಲಿಯೂ ಕೂಡ ಭಾಳಷ್ಟು ನಡೀತಾ ಇದ್ದಾವೆ. ಈಗಾಗಲೇ ಔರಾದ್ ತಾಲೂಕಿನಲ್ಲಿ ಬಂದಾಗಿವೆ, ಬೀದರ್ನಲ್ಲಿಯೂ ಕೂಡ ಏನದ ಅಂತಂದ್ರೆ ಬಂದಾಗಿವೆ. ಹುಮ್ನಾಬಾದ್, ಬಸವಕಲ್ಯಾಣ, ಭಾಲ್ಕಿಯಲ್ಲಿ ಇನ್ನೂ ಬಂದಾಗಿಲ್ಲ. ಅದಕ್ಕೋಸ್ಕರ ನಾವು ಕೂಡ ಆಲ್ರೆಡಿ ಈಗ ಭಾಲ್ಕಿ ತಾಲೂಕದಲ್ಲಿ ಕಚೇರಿಗೆ ಆಫೀಸ್ಗೆ ಬಂದು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಮನವಿ ಪತ್ರವನ್ನು ಕೂಡ ಸಲ್ಲಿಸಿದ್ದೀವಿ. ಅವರು ಕ್ರಮ ಕೈಗೊಳ್ತೀವಿ ಅಂತಕ್ಕಂಥ ಮಾತುಗಳನ್ನು ಹೇಳಿದ್ದಾರೆ. ನಾವು ಅವ್ರ ಮೇಲೆ ವಿಶ್ವಾಸ ಇಟ್ಟು ಇನ್ನೂ ನಡೀತಾ ಇದ್ವಿ. ಇಲ್ಲಾಂದರೆ ನಾವು ಕೂಡ ಹೋರಾಟವನ್ನು ಮಾಡ್ತಕ್ಕಂಥ ಅಧ್ಯಕ್ಷ ಸಂಜೀವ್ ಕುಮಾರ್ ಜಾಂತಿಯವರ ನೇತೃತ್ವದಲ್ಲಿ ಹಾಗೂ ಸಂತೋಷ್ ಖಂಡ್ರೆ ಅವರ ನೇತೃತ್ವದಲ್ಲಿ ಆಡಳಿತ ಮಂಡಳಿ ಎಲ್ಲರ ವತಿಯಿಂದ ಕೂಡ ಹೋರಾಟವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ಮುಂದಿನ.
ಸರ್, ತಾವು ಏನು ಸರ್ಕಾರಕ್ಕೆ ಅಥವಾ ಮತ್ತು ನಿಮ್ಮ ಬಿ ಅವ್ರಿಗೆ ಏನು ಹೇಳ್ಬೇಕಂತ?
ಸರ್ಕಾರಕ್ಕೆ ಏನು ಹೇಳೋದಿಲ್ಲ ಸರ್. ನಾವು ಬಿ ಅವರಿಗೆ ನಾವು ಆಫೀಷಲ್ಲಿ ಏನದ ಅಂತಂದ್ರೆ ನಾವು ಮನವಿ ಪತ್ರವನ್ನು ಸಲ್ಲಿಸಿದ್ದೀವಿ. ಅವ್ರು ಕ್ರಮ ಕೈಗೊಳ್ತೀವಿ ಅಂದ್ರೆ ಕ್ರಮ ಕೈಗೊಳ್ತೀವಿ.
ಸರ್, ಇಲ್ಲಿವರೆಗೆ ಕೋಚಿಂಗ್ ಸೆಂಟರ್ ಎಲ್ಲ ಕಡೆ ಬಂದಾದ್ರೂ ನಮ್ಮ ತಾಲೂಕು ಭಾಲ್ಕಿ ತಾಲೂಕದಲ್ಲಿ ಬಂದಾಗಿಲ್ಲ. ಅದಕ್ಕೆ ಏನು ಅದಕ್ಕೂ ಕೂಡ ಅಧಿಕಾರಿಗಳು ಕೂಡ ಶಾಮೀಲ್ ಇದ್ದಾರೆ ಅಂತ?
ಇಲ್ಲ ಸರ್, ಅಧಿಕಾರಿಗಳೇನು ಶಾಮೀಲಿಲ್ಲ ಅಂದಂಗೆ ಅನಿಸ್ತದೆ. ಆಲ್ರೆಡಿ ಅವರು ಪೊಲೀಸ್ ಕಂಪ್ಲೇಂಟ್ ಕೂಡ ಕೊಟ್ಟಿದ್ದಾರೆ. ಅಲ್ಲಿ ಅಲ್ಲಿ ಪೊಲೀಸರು ಕೂಡ ಹೋಗಿ ಕ್ರಮ ಕೈಗೊಳ್ತಾ ಇದ್ದಾರೆ. ಆದರೂ ಕೂಡ ಏನಂತಂದ್ರೆ ಹೆಚ್ಚಿನ ಬಂದ್ ಆಗ್ಯಾವ ಅಂತ ಹೇಳ್ತಾ ಇದ್ದಾರೆ. ಬಂದ್ ಆಗಲೇ ಆಗಿಲ್ಲ, ಆಗಬೇಕು. ಅದನ್ನು ಕೆಲಸಗಳನ್ನು ಅಧಿಕಾರಿಗಳನ್ನು ಮಾಡಬೇಕು, ಸರ್ಕಾರಿ ಅಧಿಕಾರಿಗಳನ್ನು ಮಾಡಬೇಕು.
ಯಾವ ಆಗಿಲ್ಲ ಸರ್ ಬಂದು?
ಬಂದ್ ಆಗಿಲ್ಲ. ಒಂದೆರಡು ದಿವಸ ಬಂದಾಗಿ ಮತ್ತೆ ಪುನಃ ಚಾಲು ಆಗಿದ್ದಾವೆ. ಬಂದ್ ಆಗಬೇಕು, ಅಧಿಕಾರಿಗಳನ್ನು ಕೆಲಸ ಮಾಡಬೇಕು.